Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ಶ್ರೇಷ್ಠನ ಹತ್ತಿರ ಬಂದು, ಶ್ರೇಷ್ಠ, ಇವತ್ತು ಏನಾದರೂ ಆಗಲಿ ನಾನು ನಿನ್ನ ಮನೆಗೆ ಕರೆದುಕೊಂಡು ಹೋಗೇ ಹೋಗ್ತೀನಿ. ಯಾವತ್ತಾದರೂ ನಂಗೆ ತಾಳಿ ಕಟ್ಟಿ ಕರ್ಕೊಂಡು ಹೋಗಲೇಬೇಕು ತಾನೇ, ಆ ಕೆಲಸ ಇವತ್ತೇ ಮಾಡ್ತೀನಿ, ನಡಿ ಹೋಗೋಣ ಅಂತ ಹೇಳಿ ತಾಂಡವ್ ಶ್ರೇಷ್ಠನ ಕರೆದುಕೊಂಡು ಮನೆಗೆ ಬರ್ತಾನೆ. ಅವಳನ್ನು ನೋಡಿ ಕೋಪದಿಂದ, ಏನೇ ಬಂದಿದೆ ನಿನಗೆ ದೊಡ್ಡ ರೋಗ? ಹಾಂ, ಸಂಸಾರಸ್ಥರು ಇರೋ ಕಡೆ ಇರೋ ಮನೆ ಇದು. ಹಾಂ, ಅಷ್ಟು ಕಾಟ ಕೊಟ್ಟಿದ್ಯಾ, ಮಾತು ಬೇರೆ ತಗೊಂಡಿದ್ಯಾ ಅಲ್ವಾ ನೀನು? ಹಾಂ, ನೀನು ತಾಳಿ ಕಟ್ಟಲ್ಲ ಅಂದರೆ ಬಿದ್ದೋಗ್ತೀನಿ ಅಂತ ಹೇಳಿ ಹೋಗಿ ಬಿದ್ದು ಹೋಗು ಅಂತ ಹೇಳಿ ಪೂಜಾ ಅವಳನ್ನು ತಳ್ಳುತ್ತಾ ಇರುತ್ತಾಳೆ. ಏ ಪೂಜಾ, ಏನು ಮಾಡ್ತಾ ಇದೀಯ, ಬಿಡೇ ಅವಳನ್ನ ಅಂತ ಹೇಳಿ ತಾಂಡವ್ ಕೋಪದಿಂದ ಹೇಳಿದ್ದಕ್ಕೆ ಪೂಜಾ ಅವನ ಹತ್ತಿರ ಬಂದು, ಅವಳಿಗೆಲ್ಲ ಬುದ್ಧಿ ಹೇಳಬೇಕಾಗಿತ್ತು, ನಿಮಗೆ ಹೇಳಬೇಕಾಗಿತ್ತು ಅಲ್ಲ, ಇಷ್ಟು ದೊಡ್ಡವರಾಗಿದ್ದೀರಾ, ಬುದ್ಧಿ ಇಲ್ವಾ ನಿಮಗೆ? ಈ ಇಬ್ಬರು ಮಕ್ಕಳಿದ್ದಾರೆ, ಆದರೂ ಇವೆಲ್ಲ ಬೇಕಾಗಿತ್ತ ನಿಮಗೆ ಅಂತ ಹೇಳಿ ಪೂಜಾ ತಾಂಡವ್ಗೆ ಚೆನ್ನಾಗಿ ಬೈತಾ ಇರುತ್ತಾಳೆ. ಆಗ ಶ್ರೇಷ್ಠ ಕೋಪದಿಂದ, ಏ ಪೂಜಾ, ನೀನೇನಾದರೂ ನನ್ನ ತಾಂಡವ್ಗೆ ಬೈದರೆ ನಾನಂತೂ ಸುಮ್ಮನೆ ಇರಲ್ಲ. ಕೋಪ ಮಾಡಿಕೊಂಡು ಶ್ರೇಷ್ಠ ಪೂಜನಿಗೆ ಬೈತಾ ಇರ್ತಾಳೆ, ಪೂಜೆನೂ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಕುಸುಮ ಹಾಗೆ ಭಾಗ್ಯ ಇಬ್ಬರು ಅಲ್ಲಿಗೆ ಬಂದು ನಿಂತ್ಕೊತಾರೆ. ಆಗ ಶ್ರೇಷ್ಠ ಭಾಗ್ಯನ ನೋಡಿ ನಗ್ತಾ ಇರ್ತಾಳೆ. ಏನು ಭಾಗ್ಯ, ನೋಡು ಮನೆಗೆ ಬಂದು ನಿಂತಿದ್ದಾಳಲ್ಲ ಅಂತ ಹೇಳಿ ಶಾಕ್ ಆಗ್ತಾ ಇದೆಯಾ? ನೀವು ಏನೇ ಮಾಡಿದ್ರು ನಾನು ಇವತ್ತು ತಾಂಡವ್ ಮನೆಗೆ ಎಂಟ್ರಿ ಕೊಟ್ಟೇ ಕೊಡ್ತೀನಿ, ಅದೇ ಹೊರಗಡೆ ಹಾಕ್ತೀಯ ನಾನು ನೋಡ್ತೀನಿ. ಅಲ್ಲದೆ ಅದೇಗೆ ನೀನು ಮನೆಯಿಂದ ನಾನು ಹೊರಗಡೆ ಹಾಕ್ತೀಯ ನಾನು ನೋಡೇ ನೋಡ್ತೀನಿ ಅಂತ ಹೇಳಿ ಶ್ರೇಷ್ಠ ಹೇಳಿದ್ದಕ್ಕೆ ಭಾಗ್ಯ, ಅಯ್ಯೋ ಶ್ರೇಷ್ಠ, ನಿನ್ನ ಹೊರಗಡೆ ಹಾಕೋಕ್ಕಾಗತ್ತಾ? ನೀನು ಯಾರು? ನಮ್ಮನೆ ಅತಿಥಿ, ನಮ್ಮನೆ ಅತಿಥಿ ನೀನು. ಯಾವುದೇ ಕಾರಣಕ್ಕೂ ಮನೆಯಿಂದ ಆಚೆ ಆಗೋದಾಗಲಿ, ಅತಿಥಿಗಳ ಜೊತೆ ಮನೆಯನ್ನು ಇಂದ ಅವರನ್ನು ಆಚೆ ಹಾಕೋದಾಗಲಿ, ಅವ್ರ ಜೊತೆ ಕೆಟ್ಟದಾಗಿ ನಡ್ಕೊಳ್ಳೋದಾಗಲಿ ಅವೆಲ್ಲ ಮಾಡಬಾರ್ದು. ಅವೆಲ್ಲ ನಮ್ಮತ್ತೆ ನಂಗೆ ಹೇಳು ಕೊಟ್ಟಿಲ್ಲ. ಅತಿಥಿ ದೇವೋ ಭವ ಅಂತ ಹೇಳಿ ನಮ್ಮತ್ತೆ ಹೇಳಿದ್ದಾರೆ ಅಂತ ಭಾಗ್ಯ ಕೇಳಿದ್ದಕ್ಕೆ ಶ್ರೇಷ್ಠ, ಏ ಭಾಗ್ಯ, ನಿಂಗೇನಾದರೂ ತಲೆ ಕೆಟ್ಟಿದೆಯಾ ಅಂತ ಕೇಳಿದ್ದಕ್ಕೆ ಭಾಗ್ಯ, ಹೌದು, ಇಷ್ಟು ದಿನ ನನಗೆ ತಲೆ ಕೆಟ್ಟಿತ್ತು, ಇನ್ನು ಮುಂದೆ ಚೆನ್ನಾಗಿರ್ತೀನಿ. ಅಷ್ಟಕ್ಕೂ ನಿಮ್ಮಿಬ್ಬರನ್ನ ನಾನು ಯಾಕೂ ಬೇರೆ ಮಾಡಲಿ, ನಿಮ್ಮ ಪಾಡಿಗೆ ನೀವಿರಿ, ನನ್ನ ಪಾಡಿಗೆ ನಾನಿರ್ತೀನಿ. ಇನ್ನು ಮುಂದೆ ಇಲ್ಲೇ ಇರು ಶ್ರೇಷ್ಠ ನೀನು. ಭಾಗ್ಯ ಹೇಳಿದ ತಕ್ಷಣ ಕುಸುಮ ಅವರು, ಇನ್ನು ಮುಂದೆ ನೀನು ಇಲ್ಲೇ ಇರಮ್ಮ ಕುಸುಮ ಅಂತ, ಕುಸುಮ ಅವರು ಇನ್ನು ಮುಂದೆ ನೀನು ಇಲ್ಲೇ ಇರಮ್ಮ ಶ್ರೇಷ್ಠ ಅಂತ ಹೇಳಿದ ತಕ್ಷಣ ತಾಂಡವ್ ಶ್ರೇಷ್ಠ ಇಬ್ಬರು ಶಾಕ್ಗೆ ಒಳಗಾಗ್ತಾರೆ. ಅಮ್ಮ, ನೀನು ನಿಜವಾಗ್ಲೂ ಈ ಮಾತು ಹೇಳ್ತಾ ಇದೀಯಾ? ನನಗೆ ನಂಬಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ತಾಂಡವ್ ಹೇಳ್ತಾ ಇರ್ತಾನೆ. ಈ ಕಡೆ ಶ್ರೇಷ್ಠ, ಇಲ್ಲ, ಇವರು ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಮನಸ್ಸಿನಲ್ಲಿ ಅಂದುಕೊಳ್ತಾ ಇರ್ತಾಳೆ. ತಡೀರಿ, ನಿಮ್ಮನ್ನು ಒಳಗಡೆ ಕರ್ಕೊತೀನಿ ಅಂತ ಹೇಳಿ ಕುಂ ಕುಸುಮ ಮತ್ತು ಭಾಗ್ಯ ಇಬ್ಬರು ಮನೆ ಒಳಗಡೆ ಹೋಗಿ ಕುಂಬಳಕಾಯಿ ತೆಗೆದುಕೊಂಡು ಬರುತ್ತಾರೆ. ದೊಡ್ಡ ಕುಂಬಳಕಾಯಿ ತಂದು ನಿಮ್ಮನ್ನು ಹಾಗೆ ನಾವು ಮನೆ ಒಳಗಡೆ ಕರ್ತ್ಕೊಳಕ್ಕಾಗತ್ತಾ ಅಂತ ಹೇಳಿ ಆರತಿ ಮಾಡಿ ಬನ್ನಿ ಒಳಗಡೆ ಅಂತಾರೆ. ಅವರು ಹೇಳಿದ ತಕ್ಷಣ ಶ್ರೇಷ್ಠನಿಗೆ ಗೊಂದಲ ಆಗಿ, ತಾಂಡವ್ ಇವ್ರು ಏನು ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಇವ್ರು ಹೇಳ್ತಾ ಇದ್ದಾರಾ ಅಂತ ಹೇಳಿದ್ದಕ್ಕೆ ತಾಂಡವ್, ಹೌದು ಶ್ರೇಷ್ಠ, ನನಗೂ ಗೊಂದಲ ಆಗ್ತಾ ಇದೆ, ಇಷ್ಟು ಬೇಗ ಬದಲಾದ್ರ ಅಂತ ಹೇಳಿ ಅಂತ ಹೇಳಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಈ ಕಡೆ ಪೂಜಾ ಕೋಪದಿಂದ, ಅತ್ತೆ ನಿಮ್ಗೇನಾಗಿದೆ, ಭಾಗ್ಯನಿಗೇನೋ ತಲೆ ಕೆಟ್ಟಿದೆ ಅಂದರೆ ನೀವು ಅವಳಿಗೆ ತಕ್ಕಾಗೆ ಕುಣಿತಾ ಇದ್ದೀರಾ, ಇವಳನ್ನ ಯಾಕೆ ಮನೆ ಒಳಗಡೆ ಸೇರಿಸ್ಕೊತಾ ಇದ್ದೀರಾ, ನಮಗೆ ಗೊತ್ತು ಪೂಜಾ ಅಂತ ಹೇಳಿ, ಅವಳು ನಮ್ಮನೆ ಅತಿಥಿ, ನಾವೇನಿಲ್ಲ ಅತಿಥಿ ಸತ್ಕಾರ ಮಾಡ್ತಾ ಇದ್ದೀವಷ್ಟೇ, ಬಾ ಶ್ರೇಷ್ಠ ಒಳಗಡೆ ಅಂತ ಹೇಳಿ ಕರೆಯುತ್ತಾರೆ. ಅವಳು ಒಳಗಡೆ ಬಂದ ತಕ್ಷಣ ಭಾಗ್ಯ, ನೋಡು ನಿನಗೆ ಇನ್ಮೇಲೆ ಏನೇನು ಬೇಕು ಕುಡಿಯೋಕ್ಕೆ ತಿನ್ನೋಕ್ಕೆಲ್ಲ ನನಗೆ ಕೇಳು, ಇಲ್ಲ ಅಂದರೂ ಭಾಗ್ಯಕ್ಕ ಪೂಜೆ ಇರ್ತಾರೆ ಅವ್ರಿಗೆ ಕೇಳು, ಸರಿ ನೀನು ಕೂತ್ ಬಂದು ಕೂತ್ಕೋ, ನಾನು ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಭಾಗ್ಯ ಒಳಗಡೆ ಹೋಗ್ತಾಳೆ. ಕಾಫಿ ಮಾಡ್ಕೊಂಡು ಬಂದು ಕೊಡ್ತಾಳೆ. ಶ್ರೇಷ್ಠ ಅದನ್ನು ಕುಡಿದು, ಛೇ ಇದೇನು ಉಪ್ಪು ಇಷ್ಟಕ್ಕೊಂದಿದೆ ಅಂತ ಹೇಳಿದಾಗ ಭಾಗ್ಯ ಕೋಪದಿಂದ, ಯಾಕೆ ಇನ್ಮೇಲೆ ನೀನು ಈ ಮನೇಲಿ ಇರಬೇಕು ಅಂದರೆ ಇವನ್ನೆಲ್ಲ ಅಡ್ಜಸ್ಟ್ ಆಗೋದನ್ನು ಕಲಿಬೇಕು, ನಾವೇನೇ ಮಾಡಿದ್ರೂ ಮಾಡಿಸ್ಕೊಬೇಕು ಅಂತ ಹೇಳಿ ಕೋಪದಿಂದ ಹೇಳ್ತಾಳೆ. ಇದನ್ನು ಕೇಳಿ ಶ್ರೇಷ್ಠ ಶಾಕ್ ಆಗ್ತಾಳೆ. ಇದು ಇವತ್ತು ಭಾನುವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಧನ್ಯವಾದಗಳು.